ಧರ್ಮೋ ರಕ್ಷಿತ ರಕ್ಷಿತ ಧರ್ಮವನ್ನು ಉಳಿಸುವ ನಿಟ್ಟಿನಲ್ಲಿ ಇದೇ ಸೋಮವಾರ ಸರಿಯಾಗಿ ಹನ್ನೊಂದು ಗಂಟೆಗೆ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿವರೆಗೆ ಧರ್ಮ ಯಾತ್ರೆಯನ್ನು ನಮ್ಮ ಶಿಕ್ಲೆ ಎಲ್ಲ ಧರ್ಮಸ್ಥಳ ಮಂಜುನಾಥ ಭಕ್ತರು ಹಮ್ಮಿಕೊಂಡಿದ್ದಾರೆ ಧರ್ಮವನ್ನು ಉಳಿಸುವ ನಿಟ್ಟಿನಲ್ಲಿ ಯಾರೆಲ್ಲ ಆಸಕ್ತರಿದ್ದಾರೆ ಎಲ್ಲ ಹಿಂದೂ ಬಾಂಧವರು ಸಹ ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಮನವಿ ಮಾಡ್ಕೊತೀವಿ ದಯಮಾಡಿ ಇವತ್ತಿನ ದಿವಸ ಏನು ಧರ್ಮಸ್ಥಳಕ್ಕೆ ಆಗ್ತಿರ್ತಕ್ಕಂತಹ ಒಂದು ಕಳಂಕವನ್ನು ತಪ್ಪಿಸೋ ನಿಟ್ಟಿನಲ್ಲಿ ಹಾಗೂ ಧರ್ಮವನ್ನು ಉಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಹಿಂದೂಗಳು ಒಂದಾಗಬೇಕು ಅಂತೇಳಿ ಈ ಮುಖಾಂತರ ಮನವಿ ಮಾಡ್ಕೊತೀನಿ ಸೋಮವಾರ ಸರಿಯಾಗಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿವರೆಗೆ ಧರ್ಮ ಯಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕಂತೇಳಿ ಈ ಮುಖಾಂತರ ಮನವಿ ಮಾಡಿಕೊಡ್ತೀವಿ ನಮಸ್ಕಾರ ಮೋದಿಜಿಯವರ ಒಂದೇ ಸ್ಲೋಗನ್ ಇದೆ ಅವತ್ತಿಂದ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ್ ಸಬ್ ಕಾ ಪ್ರಯಾಸ ಯಾವತ್ತೂ ಅವರು ಯಾವುದೇ ಜಾತಿ ಬಗ್ಗೆ ಮಾತಾಡಿಲ್ಲ ಭಾರತದಲ್ಲಿರ್ತಕ್ಕಂಥ ಇವತ್ತೇನು ಭಾರತೀಯರು ಅಂತ ಹೇಳಿದ್ಮೇಲೆ ಮುಸಲ್ಮಾನರು ಕ್ರಿಶ್ಚಿಯನ್ಸ್ ಯಾರಿದ್ದಾರೆ ಹಿಂದೂಗಳು ಎಲ್ಲ ಒಂದೇ ಆದರೆ ಅವರವ್ರ ಜಾತಿ ಅವ್ರಿಗೆ ದೊಡ್ಡದು ಯಾಕಂತೇಳಿದ್ರೆ ಆ ಒಂದು ರಕ್ತದಲ್ಲಿ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅವರವ್ರ ಧರ್ಮ ಉಳಿಸ್ಕೊಳ್ತಕ್ಕಂಥದ್ದು ಅವ್ರವ್ರ ಕರ್ತವ್ಯ ಅಂತ ಹೇಳಿ ಈಗ ಯಾರೋ ಒಬ್ಬ ಮುಸಲ್ಮಾನ ಒಬ್ಬ ಇವತ್ತು ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಇಲ್ಲದೆ ಇರ್ತಕ್ಕಂಥ ಕತೆ ಕಟ್ಕೊಂಡು ಇವತ್ತು ಅವ್ನು ಹೇಳಿದ್ನೆಲ್ಲ ಕೇಳಿ ಇವತ್ತು ನಮ್ಮ ಜನ ನೋಡ್ತಾರೆ ನಮ್ಮ ಧರ್ಮ ಒಡಿದ್ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಇವತ್ತು ಅವ್ನು ಕೂಲಿಂಗ್ ಗ್ಲಾಸ್ ಹಾಕೊಂಡು ಪೊಲೀಸ್ ಸ್ಟೇಷನ್ಗೆ ಅವನು ಅಷ್ಟೊಂದು ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾಡ್ತಾನೆ ಹಿಂದೆ ಯಾರಿದ್ದಾರೆ ಅವ್ರು ಅದನ್ನ ಇವತ್ತು ತನಿಖೆ ಆಗ್ಬೇಕು ಹಿಂದ್ಗಡೆ ಹುನ್ನಾರ ಏನಿದೆ ಅಂತಕ್ಕಂಥ ತನಕೆ ಆಗಬೇಕು ಭಾರತದ ಎಲ್ಲರೂ ಅವರವರ ಜಾತಿಗಳವರ ಇರ್ಬೋದು ಅವರವರು ಬದುತಕ್ಕಂಥ ಕೆಲಸ ಮಾಡಬೇಕು ಭಾರತದನ್ನ ಮುನ್ನಡೆ ಮಾಡ್ತಕ್ಕಂಥದ್ದು ಕೆಲಸ ಮಾಡಬೇಕು ಜಾತಿ ಹೊಡಿತಕ್ಕಂಥ ರಾಜಕಾರಣ ಮಾಡ್ತಕ್ಕಂಥದನ್ನು ಪ್ರತಿರಿವು ಮಾಡೋರನ್ನ ಒದ್ದು ಒಳಗಡೆ ಹಾಕಿ ಅವರಿಗೆ ಜೈಲು ಶಿಕ್ಷೆ ಕೊಡಬೇಕಂತಕ್ಕಂಥದ್ದೇ ನಮ್ಮನೆಲ್ಲ ಆಗ್ರಹ ಇವತ್ತು ನಾವೊಂದು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ ಅವರು ಜಾತಿ ಅವ್ರು ದೊಡ್ಡದಿದೆ ಆದರೆ ಜಾತಿ ಹೊಡಿತಕ್ಕಂಥದ್ದು ನಾವು ಮುಸ್ಲಿಮ್ರನ್ನ ನಾವು ಹೊಡಿಬೇಕಂತ ನೋಡಬಾರ್ದು ಅವರು ನಮ್ಮನ್ನು ಮಾಡಬಾರ್ದು ಕ್ರಿಶ್ಚಿಯನ್ಸ್ ಅವರವ್ರಿಗೆ ಅವ್ರವ್ರು ದೊಡ್ಡವರಿದ್ದಾರೆ ಆದರೆ ಹಿಂದೂಸ್ತಾನದಲ್ಲಿ ಬಹುಸಂಖ್ಯಾರ ಇರ್ತಕ್ಕಂಥವ್ರನ್ನ ಟಚ್ ಮಾಡಿದ್ರೆ ಏನಾಗ್ತಕ್ಕಂಥದ್ದನ್ನ ನಾಳೆ ಬೆಳಿಗ್ಗೆ ಅವ್ರಿಗೆ ಸ್ವಲ್ಪ ಯಾರು ಮಾಡ್ತಾರೆ ಅವರಿಗೆ ಸ್ವಲ್ಪ ಸರಿಯಾಗಿ ಅವರು ಸರ್ಕಾರದಲ್ಲಿ ಅವ್ರಿಗೆ ಮುಟ್ಟೊಳಗಂಗೆ ಮಾಡಿದ್ರೆ ನಾಳೆ ಬೆಳಿಗ್ಗೆ ಇನ್ನೊಬ್ಬ ಬಿಚ್ಚೋದಿಲ್ಲ ಬಾಲ ಫಸ್ಟು ಭಾರತದಲ್ಲಿ ಇವತ್ತು ನಾವು ಬದುಕೋ ನೋಡ್ಬೇಕು ಬರೀ ರಾಜಕಾರಣಕ್ಕೆ ಕೋಮು ಗಲಭೆಗಳನ್ನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಅದ್ರ ಜೊತೆಗೆ ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಧರ್ಮ ಒಳಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಯಾವನೇ ಮಾಡಲಿ ಹಿಂದೂ ಮಾಡಲಿ ಮುಸ್ಲಿಮ್ ಮಾಡಲಿ ಕ್ರಿಶ್ಚಿಯನ್ ಮಾಡಲಿ ಅವರಿಗೆ ಫಸ್ಟ್ ಗಲ್ಗಾಕ್ಬೇಕು ಭಾರತದಲ್ಲಿ ಭಾರತವನ್ನ ಬೆಳವಣಿಗೆ ನೋಡಬೇಕು ಬದ್ಕೋದನ್ನು ನೋಡ್ಬೇಕು ರಾಜಕಾರಣ ಮಾಡ್ಬಿಟ್ಟು ಧರ್ಮ ಕೆಲಸ ಯಾವ ಮಾಡ್ತಾನೆ ಯಾರೇ ಇರಲಿ ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಕ್ರಿಶ್ಚಿಯನ್ ಇರಲಿ ಅವನಿಗೆ ಎತ್ಕೊಂಡು ಹೊರಗಡೆ ಜನರ ಮುಂದ್ಗಡೆ ನೇಣುಗ್ ಭಾರತನ ಉಳಿಸೋಕ್ಕಂಥ ಕೆಲಸ ಮಾಡ್ಬೇಕು ನಮ್ಮ ಆಗ್ರಹ ಇದೆ ಮೋದಿಜಿಯವರ ಏನು ಅವರು ಅವರು ಪಣ ತೊಟ್ಟಿದ್ದಾರೆ ಎರಡ್ ಸಾವಿರದ ನಲವತ್ತೇಳು ನೂರು ವರ್ಷ ಸ್ವತಂತ್ರ ಆದ್ಮೇಲೆ ಅವ್ರು ವಿಕಸಿತ ಭಾರತ ಅಂತ ಇರ್ತಕ್ಕಂಥದ್ದು ಎಲ್ಲರೂ ಸೇರಿ ಭಾರತನ ನಂಬರ್ ಒನ್ ತಗೊಂಡು ಹೋಗ್ಬೇಕಂತ ಕೆಲಸ ಅವರು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಕೈ ಜೋಡಿಸ್ಬೇಕು ಭಾರತದಲ್ಲಿ ಇರ್ತಕ್ಕಂಥ ಜಾತಿ ಇರ್ತಕ್ಕಂಥ ಕೆಲಸ ನಿಲ್ಲಿಸಬೇಕು ಇದನ್ನ ಎನ್ ಕೊಟ್ಟರೆ ಮಾತ್ರ ಕೆಲಸ ಆಗುತ್ತೆ ಇಲ್ಲ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ನವ್ರು ಇರ್ತಕ್ಕಂಥವ್ರು ಕೆಲವರಿಗೆ ಕಾಮಾಲಿ ಅವ್ರ ರಾಜಕಾರಣಕ್ಕೇ ಬದುಕರದು ಇವತ್ತು ಅವರಿಗೆ ಮತ ಬೇಕು ಅಷ್ಟೇ ಅವ್ರಿಗೆ ಮತ ತಗೊತಾರೆ ಈ ಗ್ಯಾರಂಟಿಗಳು ಕೊಡ್ರಲ್ಲ ಐದು ಗ್ಯಾರಂಟಿ ಕೊಟ್ಟರು ಜನಕ್ಕೆ ಹೆಂಗೆ ಮುಖಕ್ಕೆ ಮಸೀ ಬಳೋದು ನೋಡ್ತಾ ಇದ್ವಿ ಇವತ್ತು ಅದೇ ಥರ ಎಸ್ ಐ ಟಿ ಕೂಡ ಮಾಡುತ್ತೆ ಇವತ್ತು ಮುಖಕ್ಕೆ ಮುಖವಾಡ ಯಾವನ್ನ ಹಾಕೊಂಡಿದ್ದಾನೆ ಅವನು ಮುಖವಾಡ ಹಾಕೊಂಡವನೇ ಇವರು ಮುಖವಾಡನ ಹಾಕೊಂಡಿದ್ರೆ ಇವರು ಬಣ್ಣಗಳನ್ನ ತೋರಿಸ್ತಾ ಇದ್ದಾರೆ ಕಾಂಗ್ರೆಸ್ರು ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ ಇವತ್ತು ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಮಾಡಲೇಬೇಕು ಈ ಕಾಂಗ್ರೆಸ್ ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ ಕರ್ನಾಟಕದಲ್ಲೇ ಆಗಲಿ ಭಾರತದಲ್ಲೇ ಇರ್ತಕ್ಕಂಥದ್ದು ಭಾರತ ಉಳಿಯತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾರು ಪರ ಕೈ ಇಡ್ತಾರೆ ಅವ್ರಿಗೆ ನಾಳೆ ಬೆಳಿಗ್ಗೆ ಉಳಕಲ್ಲ ಇದನ್ನು ಇದಿಂದ ಯಾರ್ಯಾರು ಇದರ ಹೆಸರು ಹೇಳ್ತಾ ಇದುವರೆಗೂ ಅವ್ರನ್ನ ಬಂಧಿಸಿಲ್ಲ ಆಯಮ್ಮ ಯಾಕೆ ಬಂದ್ಲು ಉದ್ದೇಶ ಯಾರು ಅದು ತನಿಖೆ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಹಿಂದೂಸ್ಥಾನದಲ್ಲಿ ಹಿಂದೂಗಳಿಗೆ ಇವತ್ತು ಅವರು ಏನು ಇಪ್ಪತ್ತು ಗುಂಡಿ ತೊಡಿದಾರಲ್ಲ ಅದರಲ್ಲೇ ಹೋಗಿ ಎಲ್ಲರೂ ಮುಣುಗಬೇಕಾಗತ್ತೆ ಹಿಂದೂಸ್ಥಾನದಲ್ಲಿ ಇವತ್ತು ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡುವರನ್ನ ಬಂಧಿಸಿಲ್ಲ ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವ್ರ ಕೈಯಲ್ಲಿ ಆಗಲ್ಲ ಇದು ಎನ್ನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ಎಲ್ಲ ತಾಲೂಕಲ್ಲಿ ಎಲ್ಲ ಸಂಘಟನೆಗಳಿಂದ ಹಿಂದೂಗಳಿಂದ ಬೃಹತ್ ಹೋರಾಟವನ್ನು ಮಾಡ್ತೀವಿ ನಾಳೆ ಬೆಳಗ್ಗೆ ಶಿಡ್ಲಘಟ್ಟದಲ್ಲಿ ಹನ್ನೊಂದು ಗಂಟೆಗೆ ಮಾಡ್ತೀವಿ ಗೌರಿಬೆನ್ನೂರಲ್ಲಿದೆ ಚಿಂತಾಮಣಿಯಲ್ಲಿ ಕೂಡ ಇದೆ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ನಾಳೆ ಒಂದು ಪ್ರತಿಭಟನೆ ಇದೆ ನಮ್ಮ ಮೆಮೊರಿ ನಮ್ಮನ್ನ ಇತ್ತಕ್ಕ ತಹಸೀಲ್ದಾರ್ ಕೊಡ್ತೀವಿ ಸರ್ಕಾರ ಎತ್ತೆಚ್ಕೊಂಡು ಇಮಿಡಿಯೇಟಾಗಿ ಇದು ಹಿಂದೆ ಯಾರಿದ್ದಾರೆ ಬಂದಿಲ್ಲ ಅಂತ ಹೇಳಿದ್ರೆ ಇದು ಉಗ್ರ ಹೋರಾಟ ಆಗುತ್ತೆ ಇದಕ್ಕೆ ಇದನ್ನೇ ಇದೇ ಒಂದು ವ ಇದೇ ಒಂದು ಕೊನೆ ಅಂತ ಆಗ್ಬೇಕು ಧರ್ಮ ಹೊಡೀತಕ್ಕ ಬದವರಿಗೆ ಒಂದು ಬುದ್ಧಿ ಆಗ್ಬೇಕು ಮುಂದಿನ ಇದು ಆಗಬಾರ್ದು ಭಾರತ ಮೋದಿಜಿ ಅವರು ನಾಲ್ಕನೇ ಸ್ಥಾನಕ್ಕೆ ಪ್ರಪಂಚದಲ್ಲಿ ತಂದಿದ್ದಾರೆ ಮುಂದಕ್ಕೆ ಒಂದನೇ ಸ್ಥಾನ ತಗೊಂಡ್ಬರ್ಬೇಕಂತ ಹೇಳಿದ್ರೆ ಫಸ್ಟ್ ಈ ಜಾತಿ ಹೊಡೆಯೋದು ಜಾತಿ ಮೇಲೆ ಬಂದು ರಾಜಕಾರಣ ಮಾಡೋದು ಇದೆಲ್ಲ ಬಿಟ್ಟು ಮುಂದಿನ ದಿನದಲ್ಲಿ ಇರ್ತಕ್ಕಂಥ ಯುವಕರಿಗೆ ಈ ಇರ್ತಕ್ಕಂಥ ಅನಾಥ ಅನಾಥ ಆಗಿಬಿಟ್ಟಿದ್ದೀವಾಗ ಎಲ್ಲ ಪೂರ್ತಿ ಸಿಕ್ಕಾಪಟ್ಟೆ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಗ್ಯಾರಂಟಿ ಕೊಟ್ಟು ದುಡ್ಡಿದ್ರೆ ಡೆವಲಪ್ಮೆಂಟ್ ಇಲ್ಲದ್ರೆ ಹಾಳಾಗಿ ಹೋಗ್ತಾ ಇದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಡೆವಲಪ್ಮೆಂಟ್ ಕೆಲಸ ಮಾಡಬೇಕು ಈ ಅಲ್ಲಿ ಭಾರತ ಉಳಿಬೇಕು ಕರ್ನಾಟಕ ಅಂತ ಹೇಳಿದ್ರೆ ಈ ಜಾತಿ ಉಳಿತಕ್ಕಂಥದ್ದನ್ನು ಕೆಲಸನ ನಿಲ್ಲಿಸಬೇಕು ಮುಂದಿನ ದಿನಗಳಲ್ಲಿ ಎಲ್ಲ ಇರ್ತಕ್ಕಂಥ ಒಂದು ಭಾರತೀಯರು ಸುಖವಾಗಿ ಹೇಳಿದ್ರೆ ಇದಕ್ಕೆ ಒಂದು ತಿಲಾಂಜಲಿ ಆಡಬೇಕು ಈಗ ಉದಾಹರಣೆ ಸಿಕ್ಕಿದೆ ಇಲ್ಲಿ ಸಾಕ್ಷಿಗಳು ಸಿಕ್ಕಿದೆ ಈ ಸಾಕ್ಷಿಗಳ ಜೊತೆಗೆ ಎನ್ಐಎ ಒಂದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಅವ್ರನ್ನ ಗಲ್ಲಿಗೆ ಹಾಕಬೇಕು ಅವ್ರ ಮಂಕೂರು ಪರೀಕ್ಷೆ ಮಾಡಿದ್ದು ನಿಜಾಂಶ ಬರುತ್ತೆ ಅವ್ರ ಗೆಲ್ಲುಗೆರೆಸಿದ್ರೆ ಮುಂದಿನ ಇದೆಲ್ಲ ಒಂದು ಟೆರ್ರರಿಸಂ ಅಂತಾನೆ ಆಗಿದೆ ಇದು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇವತ್ತು ಯಾರು ಬುಡೇ ಇಟ್ಕೊಂಡ್ ಬಂದಿದ್ದ ಅದ್ರ ಜೊತೆಗೆ ಯಾರೋ ಒಬ್ಬ ಯೂಟ್ಯೂಬರ್ ಒಂದು ಮುಸ್ಲಿಂ ಹುಡುಗ ಮುಸ್ಲಿಂ ಯುವಕರು ಅವ್ರ ಜಾತಿ ವಿಷಯಕ್ಕೆ ಬಂದಾಗ ಅವರು ಎಷ್ಟು ಸ್ಟ್ರಾಂಗಾಗಿ ಕೆಲಸ ಮಾಡ್ತಾರೆ ಅಂದರೆ ಉದಾಹರಣೆ ಇದೆ ಹೇಳಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಒಬ್ಬ ಹಿಂದೂ ಒಂದು ಮುಸ್ಲಿಮ್ ಬಗ್ಗೆ ಒಂದು ಕಾಮೆಂಟ್ ಮಾಡಿದೆ ಅಂತ ಹೇಳಿ ಒಂದು ಕಾಮೆಂಟ್ಗೋಸ್ಕರ ಪುಲಿಕೇಶನ್ ನಗರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ನೇ ಸುಡ್ತಾರೆ ಎಮ್ ಎಲ್ ಎ ಮನೆಯೇ ಸುಡ್ತಾರೆ ಅಂದರೆ ಅವರು ಧರ್ಮ ಅಂದಿದ ತಕ್ಷಣವೇ ಅವ್ರಿಗೆ ಅಷ್ಟೊಂದು ಕಾಳಜಿ ಇರ್ತಕ್ಕಂಥ ಒಂದು ಈ ಮುಸ್ಲಿಮರ ಒಂದು ಒಗ್ಗಟ್ಟು ಇದೆಯಲ್ಲ ಆ ಒಗ್ಗಟ್ಟು ಮೇರೆಗೆ ಅದೇ ಒಬ್ಬ ಮುಸ್ಲಿಂ ಒಬ್ಬ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಇಲ್ಲೇ ಸಲ್ಲದೆ ಇರತಕ್ಕಂಥ ಕತೆ ಕಟ್ತಾರೆ ಅಂದ್ರೆ ಅವರಿಂದ ಇವತ್ತು ನೋಡ್ತಾ ಇದ್ವಿ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದ್ದಾರೆ ಅವನು ಕೂಲಿಂಗ್ ಕಾಲ್ಸ್ ಹಾಕೊಂಡು ಬರ್ತಾ ಇದ್ದಾನೆ ಆ ಕಡೆ ಒಬ್ಬ ವಕೀಲ ಅವರು ಯಾರು ಅವರು ಹಿಂದೆ ಇರ್ತಕ್ಕಂಥದ್ದು ಅವ್ನಿಗೆ ಅಷ್ಟೊಂದು ಧೈರ್ಯ ಕೊಟ್ಟವ್ರು ಯಾರು ಇರ್ತಕ್ಕಂಥದ್ದು ಇದು ತನಿಖೆ ಆಗಲಿಲ್ಲ ಅಂತ ಹೇಳಿದ್ರೆ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ನೆಲೆ ಇರ್ತಕ್ಕಂಥ ಕರ್ಮ ಬರೋದು ಏನು ತುಂಬ ದೂರನೇ ಇಲ್ಲ ಇದು ಹಿಂದೂಗಳೇ ಇರ್ತಕ್ಕಂಥದ್ದು ದೊಡ್ಡ ಷಡ್ಯಂತ್ರ ಇದೆ ಇದು ಯಾರು ಎಡ ಮಾಡ್ತಾ ಇದ್ದಾರ ಕಮ್ಯುನಿಸ್ಟ್ ಮಾಡ್ತಾ ಇದಾರ ಬೇರೆ ರಾಜಕಾರಣವಾಗಿ ಯಾರು ಮಾಡ್ತಾ ಇರ್ತಕ್ಕಂಥ ತನಿಖೆ ಆಗ್ಬೇಕಂತ ಹೇಳಿದ್ರೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಈ ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಅವ್ರ ಕೈಲಾಗಲ್ಲ ಅವರು ಪೊಲೀಸ್ ಇಲಾಖೆ ಸರ್ಕಾರದಲ್ಲಿ ಇವತ್ತು ಹಿಂದುತ್ವಕ್ಕೆ ಮಹತ್ವ ಕೊಡಬೇಕಿರೋದಿಲ್ಲ ಯಾಕಂತ ಹೇಳಿದ್ರೆ ಅವರು ವೋಟ್ ಬ್ಯಾಂಕ್ ಬಂದ್ಬಿಟ್ಟು ಎಡಪಂಥಗಳಿಂದ ಪಂಥಗಳಿಂದ ಇರ್ಬೋದು ಮುಸ್ಲಿಮಿಂದ ಇರ್ಬೋದು ಬೇರೆ ಜಾತಿ ಹೊಡೆದುಬಿಟ್ಟು ಗ್ಯಾರಂಟಿಗಳು ಕೊಡ್ಬಿಟ್ಟು ಮತನ ಕಬಳಿಸ್ಕೊಂಡು ಅವ್ರ ಅಧಿಕಾರಿಗೆ ಬಂದು ಕೂತಿರ್ತಕ್ಕಂಥವ್ರು ಅವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಂತ ಹೇಳಿದ್ರೆ ಜನನೇ ಕಲಿಸ್ತಾರೆ ಧರ್ಮ ಹೊಳಿತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವರು ಸಾಂಗ್ರೆಸ್ ಅವ್ರಿಗೆ ಜನ ಪಾಠ ಕಲಿಸ್ತಾರೆ ಆದರೆ ಇವತ್ತು ಧರ್ಮ ಹೊಳಿತಕ್ಕಂಥ ಏನು ಕೆಲಸ ಮಾಡಿದ್ದಾರೆ ಅದನ್ನು ಬಟಾ ಬಯಲ್ ಮಾಡಬೇಕು ನಮ್ಮ ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತ ಹೇಳಿದ್ರೆ ಈ ತನಿಖೆಯನ್ನು ಒಂದು ಇವತ್ತು ತುಂಬ ಹಿಂದುಗಡೆ ಯಾರ್ಯಾರು ಕೈವಾಡಗಳಿದ್ದಾರೆ ಯಾರು ಫಂಡ್ ಮಾಡ್ತಾ ಇದ್ದಾರೆ ಯಾಕೆ ಇದಕ್ಕೆ ತನಿಖೆ ಆಗಬೇಕಂದ್ರೆ ಇದನ್ನು ಎಸ್ ಐ ಟಿಯಿಂದ ಆಗಲ್ಲ ಪೊಲೀಸಿಂದ ಆಗೋಲ್ಲ ಕನ್ನಡದಲ್ಲಿ ಇದನ್ನು ನೇರ ಎನ್ ಐ ಕೊಡಬೇಕು ಇದು ಇಶ್ಯೂ ಬರೀ ಕರ್ನಾಟಕದಿಲ್ಲ ತುಂಬಾ ದೂರದಿಂದ ಬರ್ತಾ ಇದೆ ಇದು ಧರ್ಮಾವಳಿ ಇರ್ತಕ್ಕಂಥ ಒಳ್ಳೆ ಪ್ಲಾನ್ ಮಾಡಿಕೊಂಡು ಬುಡೆ ಇಟ್ಕೊಂಡು ಬಂದು ಒಬ್ಬ ಒಂದು ತಿಂಗಳ ಚಳ್ಳಿ ತಿನ್ಸ್ತಾ ಇರ್ತಕ್ಕಂಥ ಪ್ಲಾನ್ ಮಾಡಿರ್ತಕ್ಕಂಥ ಯೂಟ್ಯೂಬ್ ಅಲ್ಲಿ ಇರ್ತಕ್ಕಂಥ ಒಬ್ಬ ಹೆಣ್ಣಿಗೆ ಫೋಟೋ ಯಾರ್ದೋ ಫೋಟೋ ಕೊಟ್ಬಿಟ್ಟು ನನ್ನ ಮಗಳು ಸತ್ತೋಗಿದ್ಲು ನನ್ನ ಮಗಳು ಉಟ್ಕೊಡಿ ಅಂತ ಹೇಳ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀವಿ ನಾವೆಲ್ಲ ಪೂರ್ತಿ ಹೆಣ್ಮಗಳು ಹೆಣ್ಮಗಳನ್ನ ಈ ರೀತಿ ಮಾಡ್ತಕ್ಕಂಥದ್ದು ತುಂಬ ಕ್ರೂರಿಯ ಘೋರ ಇದನ್ನು ಸಾಕಷ್ಟು ಹನ್ನೆರಡು ವರ್ಷದಿಂದ ಇದನ್ನು ತನಿಖೆ ಮಾಡಿದ್ದಾರೆ ತನಿಖೆಯಲ್ಲಿರ್ತಕ್ಕಂಥ ಒಬ್ಬ ಅಪರಾಧಿನ ಒಂದು ಒಬ್ಬನ್ನ ಇಟ್ಕೊಂಡು ಶಿಕ್ಷೆ ಮಾಡ್ತಕ್ಕಂಥದ್ದು ಆಗಿರಲಿಲ್ಲ ನಮ್ಮ ಸರ್ಕಾರಗಳಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯನೇ ಇದಕ್ಕೆ ದೊಡ್ಡ ಕಾರಣ ಇವತ್ತು ಸಾಕಷ್ಟು ಸರ್ಕಾರಗಳಲ್ಲಿ ಅಧಿಕಾರಿಗಳು ಬೇರೆ ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ ನಮ್ಮ ರಾಜ್ಯದಲ್ಲಿ ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಆಫೀಸರ್ಗಳು ಎಚ್ಚೆತ್ಕೋಬೇಕು ಅವರ ಕಾರ್ಯಾಚರಣೆಗಳನ್ನು ಶೀಘ್ರವಾಗಿ ಇಂಥ ಕೆಲಸಗಳನ್ನು ಮಾಡಬೇಕು ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೊಟ್ಟರೆ ನಾಳೆ ಬೆಳಿಗ್ಗೆ ಈ ಥರ ಆಗ್ತಕ್ಕಂಥ ಪ್ರಕರಣಗಳು ಮರುಕಳಿಸೋದಿಲ್ಲ ಅವರು ಮಾಡಿರ್ತಕ್ಕಂಥ ವ್ಯವಸ್ಥೆ ಏನಿದೆ ಅವರು ವಿಚಾರಣೆ ಮಾಡಿರ್ತಕ್ಕಂಥದ್ದು ಇನ್ವೆಸ್ಟಿಗೇಷನ್ ಮಾಡಿರ್ತಕ್ಕಂಥದ್ದು ಪುರಸ್ತು ತುಂಬ ತಡ ಆಗಿದೆ ಸಾಕ್ಷ್ಯಗಳು ನಾಶ ಆಗಿದೆ ಅದರಲ್ಲಿರ್ತಕ್ಕಂಥದ್ದು ನಿಜಾಂಶ ಬಯಲಾಗಿಲ್ಲ ಆ ಮಗಳಿಗೆ ಒಂದು ಹೆಣ್ಮಗಳಿಗೆ ತುಂಬ ಅನ್ಯಾಯ ಆಗಿದೆ ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಒಂದು ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ಮಾಡಿದ್ರೆ ನಾಳೆ ಬೆಳಿಗ್ಗೆ ಅವ್ರ ಮಕ್ಕಳ ಮನೆಗಳಿರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥ ಒಂದು ಟೈಮ್ ಬರುತ್ತೆ ಹಂಗಾಗಿ ಎಚ್ಚೆತ್ತುಕೋಬೇಕು ಸರ್ಕಾರದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ಥರ ತನಿಖೆಗಳನ್ನು ಇಮಿಡಿಯೇಟ್ ಆಗಿ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳಲ್ಲಿ ಮಗ್ತಕ್ಕಂಥ ಕಾರ್ಯಾಚರಣೆ ಮಾಡಬೇಕು ಜವಾಬ್ದಾರಿ ತಗೊಂಡು ಹಿಂದೂಸ್ತಾನ ಅಂತ ಇರ್ತಕ್ಕಂಥ ನಮ್ಮ ನೆಲೆ ಏನು ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಧರ್ಮನ ಹೊಡಿತಕ್ಕಂಥ ಏನು ಹುನ್ನಾರ ನಡೀತಾ ಇದೆ ಸಾಕಷ್ಟು ಪ್ಲಾನ್ಗಳನ್ನ ಮಾಡ್ತಾ ಇದ್ದಾರೆ ಒಂದು ಮೋದಿಜಿಯವರ ನೇತೃತ್ವ ಸರ್ಕಾರ ಬಂದಾದ ಮೇಲೆ ಸತತ ಹನ್ನೊಂದು ವರ್ಷದಲ್ಲಿ ಎಲ್ರಿಗೂ ಉಸಿರು ಕಟ್ತಾ ವಾತಾವರಣ ಮುಖ್ಯ ಎಲ್ಲ ರಾಜಕಾರಣದಲ್ಲಿ ದರೋಡೆ ಮಾಡ್ತಾ ಇರ್ತಕ್ಕಂಥವ್ರು ಕೈ ಮುರವಾಗಿದೆ ಮೋದಿಜಿಯ ನೇತೃತ್ವ ಹಾಗೂ ಭಾರತದಲ್ಲಿರ್ತಕ್ಕಂಥ ಏನು ಸರ್ಕಾರ ಇವತ್ತು ನಡ್ಕೊಂಡು ಹೋಗ್ತಾ ಇದೆ ಅದನ್ನು ಹೆಂಗಾದರೂ ಮಾಡಿ ಇವತ್ತು ದಾರಿ ತಪ್ಪಿಸ್ಬೇಕು ಅವ್ರನ್ನ ಮೂಲೆ ಗುಂಪು ಮಾಡಬೇಕು ಅಂತ ಹುನ್ನಾರಗಳನ್ನು ನಡೀತಾ ಇರ್ತಕ್ಕಂಥದ್ದು ಭಾಗ ಒಂದು ಇವತ್ತು ಧರ್ಮ ಹೊಡಿತಾ ಇರ್ತಕ್ಕಂಥ ಕೆಲಸ ಇಷ್ಟಕ್ಕೆ ಮುಂಚೆ ಒಂದು ವಾರ ಹತ್ತು ದಿವಸ ಹಿಂದ್ಗಡೆ ಮಹಾನ್ ಗ್ರೇಟ್ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಅಧ್ಯಕ್ಷರು ಅವರ ಜೊತೆಗೆ ಏನು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಇವತ್ತು ಭಾರತದ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥವ್ರು ಬಂದು ಬೆಂಗಳೂರಲ್ಲಿ ಬಂದು ದೊಡ್ಡ ಬಾಂಬ್ ಆಗ್ತ ಬಂದು ಹುಸಿ ಬಾಂಬ್ ಆಗಿರ್ತಕ್ಕಂಥ ಕ್ಷಣ ತಾವೆಲ್ಲ ನೋಡಿದಿರ ಅದೇ ಪಾರ್ಟಿಯಲ್ಲಿ ಏನು ಯಾರು ಇದ್ದಿದ್ದನ್ನು ಮಾತಾಡಿದ್ದಕ್ಕೆ ಒಬ್ಬ ಹಿಂದುಳಿದ ಸಚಿವರನ್ನ ಒಂದೇ ನಿಮಿಷದಲ್ಲಿ ಕಿತ್ತ ಹಾಕಿಬಿಡ್ತಾರೆ ಅಂದರೆ ಇದರ ಅರ್ಥ ಏನಂತ ಹೇಳಿದ್ರೆ ಅವ್ರಿಗೆ ಅಧಿಕಾರ ಇಲ್ದಿರಾನೆ ಅವರೊಂದು ಈ ಒಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅವ್ರ ಕೈಗೆ ಏನಾದರೂ ಪೂರ್ತಿ ಅಧಿಕಾರ ಸಿಕ್ಬಿಟ್ರೆ ಮತ್ತು ಭಾರತ ಏನಾಗ್ಬೋದು ಅಂತಕ್ಕಂಥದ್ದು ಇಂದಿರಾ ಗಾಂಧಿಯವರು ಮಾಡಿರ್ತಕ್ಕಂಥ ಏನು ಎಮರ್ಜೆನ್ಸಿ ತಂದ್ರಲ್ಲ ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಘೋರ ನಡಿಬೋದು ಅಂಥದ್ದು ಇವತ್ತು ಉದಾಹರಣೆ ಇವತ್ತು